ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ದ ಪ್ರಥಮ ಅಧ್ಯಾಯದ 7ನೆಯ ಮಂತ್ರವನ್ನು ನೋಡೋಣ. ಪ್ರತ್ಯುಷ್ಟಂ ಎಂದು ಆರಂಭವಾಗುವ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಯಜ್ಞ ದೇವತೆ, ಪ್ರಾಜಾಪತ್ಯ ಜಗತಿ ಛಂದಸ್ಸು, ನಿಷಾದ ಸ್ವರ. ಈ ಮಂತ್ರದ ಉದ್ದೇಶ ಎಲ್ಲ ಮನುಷ್ಯರು ದುಷ್ಟ ಗುಣಗಳನ್ನು ಮತ್ತು ದುಷ್ಟ ಸ್ವಭಾವವುಳ್ಳ ಮನುಷ್ಯರನ್ನು ನಿಷೇಧಿಸಬೇಕು ಎಂದು ಈ ಮಂತ್ರವು ಉಪದೇಶಿಸುತ್ತದೆ. ರಕ್ಷಃ ದುಷ್ಟ ಮನುಷ್ಯನ ರಾಕ್ಷಸ ಸ್ವಭಾವವನ್ನು ಪ್ರತ್ಯುಷ್ಟಂ ದಗ್ಧವಾದುದನ್ನಾಗಿ ಮಾಡಬೇಕು, ನಾನು ದಗ್ಧಗೊಳಿಸಬೇಕು. ನೆನಪಿರಲಿ, ಇದರ ಅರ್ಥ ಆ ಮನುಷ್ಯನನ್ನು ಸಂಹರಿಸಬೇಕು ಎಂದಲ್ಲ, ಆತನಲ್ಲಿರುವಂತಹ ರಾಕ್ಷಸ ಸ್ವಭಾವವನ್ನು ದಗ್ಧವಾದುದನ್ನಾಗಿ ಮಾಡಬೇಕು. ಪ್ರತ್ಯುಷ್ಟಾಹ ಪ್ರತ್ಯಕ್ಷವಾಗಿ ದಗ್ಧಗೊಳಿಸಲ್ಪಡಬೇಕು. ಅರಾತಯ ದಾನಾದಿ ಶುಭಕರ್ಮರಹಿತರಾದ ಶತ್ರುಗಳು ನಿಷ್ತಪ್ತಂ ಸಂಪೂರ್ಣವಾಗಿ ಸಂತಾಪಯುಕ್ತನಾಗಿ ಮಾಡಲ್ಪಡಬೇಕು. ರಕ್ಷಃ ಸ್ವಾರ್ಥಿಯಾದ ಮನುಷ್ಯನು ನಿಷ್ತಪ್ತಾಹ ಸಂಪೂರ್ಣವಾಗಿ ತಪ್ತರಾದವರಾಗಿ ಮಾಡಲ್ಪಡಬೇಕು. ಅರಾತಯ ಕಪಟದ ಮೂಲಕ ವಿದ್ಯಾದಾನರಹಿತರಾದ ಶತ್ರುಗಳು ಪುರು ಬಹುವಿಧವಾದ ಸುಖವನ್ನು ಹೊಂದಲು ಮತ್ತು ಬೇರೆಯವರು ಹೊಂದುವಂತೆ ಮಾಡಲು ಅಂತರಿಕ್ಷಂ ಸುಖವನ್ನು ಸಾಧನೆ ಮಾಡಿಕೊಡುವ ಉತ್ತಮ ಅವಕಾಶವನ್ನು ಅನ್ವೇಮಿ ನಾನು ಪಡೆಯಬೇಕು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಈ ರೀತಿಯಾದ ಆಜ್ಞೆಯನ್ನು ಮಾಡುತ್ತಾನೆ. ಏನೆಂದರೆ, ಎಲ್ಲ ಮನುಷ್ಯರು ತಮ್ಮ ದುಷ್ಟ ಸ್ವಭಾವವನ್ನು ಬಿಟ್ಟು ಬೇರೆಯವರಿಗೂ ವಿದ್ಯೆಯನ್ನು ಧರ್ಮವನ್ನು ಉಪದೇಶಿಸಿ ಅವರು ದುಷ್ಟ ಸ್ವಭಾವವನ್ನು ಬಿಡುವಂತೆ ಮಾಡಿ, ದುಷ್ಟ ಸ್ವಭಾವವುಳ್ಳ ಜನರನ್ನು ದೂರ ಮಾಡಿ, ಬಹುವಿಧವಾದ ಜ್ಞಾನವನ್ನು ಸುಖವನ್ನು ಉಂಟು ಮಾಡಿ, ಎಲ್ಲ ಪ್ರಾಣಿಗಳು ವಿದ್ಯಾ ಧರ್ಮ ಪುರುಷಾರ್ಥಗಳಿಂದ ಕೂಡಿ ಸುಖಿಗಳಾಗಿರುವಂತೆ ಮಾಡಬೇಕು ಎಂದು. ಗಮನಿಸಿ, ವೇದಗಳು ಎಲ್ಲಿಯೂ ಜಾತಿ ಧರ್ಮ ವರ್ಣಗಳ ಕುರಿತಾಗಿ ನಿರ್ದಿಷ್ಟವಾಗಿ ಹೇಳಿಲ್ಲ.
ಎಲ್ಲ ಜನರಿಗೂ ಸುಖವನ್ನು ಉಂಟು ಮಾಡಬೇಕು. ಎಲ್ಲ ಜನರಲ್ಲಿಯೂ ಇರುವ ಸಹಜವಾದ ದುಷ್ಟ ಪ್ರವೃತ್ತಿಯನ್ನು ಬಿಡುವಂತೆ ಮಾಡಲು ಅವರಿಗೆ ಯೋಗ್ಯವಾದ ವಿದ್ಯೆಯನ್ನು, ಅಂದರೆ ಅವರಿಗೆ ಯೋಗ್ಯವಾದ ಜ್ಞಾನವನ್ನು ನೀಡಬೇಕು. ಏಕೆಂದರೆ ವ್ಯಕ್ತಿಯು ವಿದ್ಯಾವಂತನಾದಾಗ, ಅದರಿಂದ ಜ್ಞಾನವನ್ನು ಪಡೆದಾಗ ಆತ ತನ್ನ ದುಷ್ಟ ಪ್ರವೃತ್ತಿಯನ್ನು, ದುಷ್ಟ ಸ್ವಭಾವವನ್ನು ಬಿಟ್ಟು ಸಮಾಜಮುಖಿಯಾಗಿ ಸಮಾಜದಲ್ಲಿ ಎಲ್ಲರೊಡನೆ ಬೆರೆತು ಸಮಾಜದಲ್ಲಿ ಎಲ್ಲರೂ ಸಂತೋಷದಿಂದ ಇರಲು ಸಾಧ್ಯವಾಗುತ್ತದೆ. ಆದರೆ ನೆನಪಿರಲಿ, ಆತ ಪಡೆಯುವ ವಿದ್ಯೆ, ಪಡೆಯುವ ಜ್ಞಾನ ಈ ರೀತಿಯಾದ ದುಷ್ಟ ಸ್ವಭಾವವನ್ನು ಹೋಗಲಾಡಿಸುವಂತಹದ್ದಾಗಿರಬೇಕು. ಅಥವಾ ಕೆಲವರು ಆ ಗುಣವನ್ನು ಬಿಡದೆ ಹೋದರೆ ಅಂತಹ ದುಷ್ಟ ಜನರ ಜೊತೆ ಸಂಘವನ್ನು ಮಾಡದೆ ಸಜ್ಜನರ ಸಂಘವನ್ನು ಮಾಡುತ್ತಾ ಈ ಮೊದಲೇ ಹೇಳಿದಂತೆ ಆ ಯಜ್ಞದಲ್ಲಿ ನಿರತನಾಗಿ, ಅಂದರೆ ಸಜ್ಜನರ ಸಂಘವೆಂಬ ಯಜ್ಞದಲ್ಲಿ ನಿರತನಾಗಿ ದುಷ್ಟ ಜನರನ್ನು ದೂರ ಮಾಡಿ, ತನ್ನಲ್ಲಿರುವ ದುಷ್ಪ್ರವೃತ್ತಿಯನ್ನು ದೂರ ಮಾಡಿ ಸಮಾಜಕ್ಕೆ ಉಪಕಾರಿಯಾಗಿ ಬಾಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.